ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಸರ್ ತಮ್ಮ ಪರಿಚಯ ರೀ?
ನಾವು ಮಾಯಪ್ಪ ನಸಲಾಪುರಿ ಅಂತ ನವಲ್ಯಾಳ ಗ್ರಾಮದವರು.
ಹಾಂ ಸರ್.
ನಮ್ಮ ಎಲೆಬಳ್ಳಿ ಇಳ್ಸಾನ ಮಾಡಿದ್ರಿಂದ ಒಂದು ತಿಂಗಳು ದೇಡ್ ತಿಂಗಳಾಯಿತು ಅಷ್ಟು ಒಟ್ಟು ನಾವು ಕುಡೆ ಮಾಡಿರಲಿಲ್ಲ, ಅಂದರೆ ಎಲೆ ಕಟಾವು ಮಾಡಿರಲಿಲ್ಲ.
ಹಾಂ ಸರ್. ಓಕೆ.
ಅದು ನಮಗೆ ಭಾಳ ಸಮಸ್ಯೆ ಆಯಿತು. ಥಂಡಿ ಇದ್ದಿದ್ದರಿಂದ ಮುಟ್ರಾಗಿರ್ಬೋದು ಅಂತ ತಿಳ್ಕೊಂಡಿವಿ.
ಹಾಂ ಸರ್.
ಆದರೆ ಈಗ ಒಂದು ವ್ಯಾಟ್ಸಪ್ದಲ್ಲಿ ಸರ್ ಅವರ ಫೋನ್ ನಂಬರ್ ಸಿಕ್ತು ಮತ್ತು ಅವರ ಔಷಧ ನೋಡಿದೆ ನಾನು.
ಹಾಂ ಸರ್.
ಮತ್ತು ಅವ್ರಿಗೆ ಫೋನ್ ಮಾಡಿ ನಮ್ಮ ತೋಟ ಹಿಂಗಾಗಿದೆ ಅಂತ ಹೇಳಿದಾಗ ಅವರು ಇದು ಇಂಥ NPK ಮತ್ತು ಗ್ರೀನ್ ಗೋಲ್ಡ ಮತ್ತು ಅರೇಕಾ ಪವರ್ ಅಂತ ಒಂದು 3 ಔಷಧ ಕೊಟ್ಟರು.
ಹ್ಞೂ. ಹ್ಞೂ. ಹಾಂ ಸರ್.
ಅರೇಕಾ ಪವರ್ ನಾವು ಡ್ರಿಪ್ನಲ್ಲಿ ಬಿಟ್ಟಿದ್ವಿ ಮತ್ತು NPK ಮತ್ತು ಗೋಲ್ಡ್ ಗ್ರೀನ್ ಇದನ್ನು Green gold ಇದನ್ನು ಸ್ಪ್ರೇ ಮಾಡಿದ್ವಿ 2 ಸಲ.
Green gold. Green gold. ಹಾಂ ಸರ್.
ಅದರಿಂದ ಸ್ವಲ್ಪ ಚೆನ್ನಾಗಿ ಬಂದಿದೆ ಈಗ, ಈ ಥರ ಇದೆ ಈಗ.
ಹಾಂ ಸರ್. ಹಾಂ ಹಾಂ.
ಇನ್ನೂ ಒಂದು ಸ್ವಲ್ಪ ಫರ್ಕ್ ಆಗಬೇಕಾಗೈತಿ.
ಅದ ಸರ್.
ಅದಕ್ಕೆ ಮತ್ತೆ ಯಾವುದೋ ಒಂದು 2
ರಕ್ಷಕ್ ಪವರು ಗ್ರೀನ್ ಗೋಲ್ಡ್ ಹೇಳಿದ್ದಾರೆ ಈಗ.
ರಕ್ಷಕ್ ಪವರ್ ಮತ್ತು ಗ್ರೀನ್ ಗೋಲ್ಡ್ ಅಂತ 2 ಔಷಧವನ್ನು ಹೇಳಿದ್ದಾರೆ. ಅದನ್ನು ನೋಡಿದ್ರೆ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನೇ ನಾನು ನೋಡಬೇಕು.
ಅಂದರೆ ಸರ್ ನೀವು ಈಗ ಯೂಟ್ಯೂಬ್ ಗೋಲ್ಡನ್ ಸಾಯಿಲ್ ಪ್ರಾಜೆಕ್ಟ್ನ ಯೂಟ್ಯೂಬ್ ನೋಡುವಾಗ ನೋಡಿದ್ರಿ ಸರ್?
ನಾ ಯೂಟ್ಯೂಬ್ ನೋಡುವಾಗ ನೋಡಿದೆ.
ನೋಡಿ ಸರಿಗೆ ಫೋನ್ ಹಚ್ಚಿದ್ರಿ ನೀವು, ಉಮೇಶ್ ಸರಿಗೆ ಫೋನ್ ಹಚ್ಚಿದ್ರಿ.
ಹಾಂ, ಸರ್ ಫೋನ್ ಹಚ್ಚಿದ್ರಿ.
ಹಾಂ
ಅಲ್ಲಿಂದ ಅವರು ನಮ್ಮ ಬೆಳಗಾವದಲ್ಲಿ ನಮ್ಮ ಇವ್ರು ಅದಾರ ನಾಗನಗೌಡರ ಅಂತ ಇದ್ದಾರೆ, ಅವರಿಗೆ ಫೋನ್ ಮಾಡಿ ಹೇಳಿ ಮತ್ತು ಅವ್ರಿಗೆ ನಮಗೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಸಿದ್ರಿ.
ಹಾಂ ಸರ್. ಹಾಂ ಸರ್. ಆಮೇಲೆ ಅವ್ರು ನಿಮಗೆ ಬಸ್ಸಿಗೆ ಪ್ರಾಡಕ್ಟ್ ಕಳ್ಸಿರಿ ಸರ್?
ಹಾಂ, ಬಸ್ಸಿಗೆ ಅವರು ಪ್ರಾಡಕ್ಟ್ ಕಳಿಸಿದ್ರು.
5 ಲೀಟ್ರ್ ಅರೇಕಾ ಪವರ್ನ 2 ಸಲ ಡ್ರಂಚಿಂಗ್ ಮಾಡಿದ್ದೀರಿ ಸರ್.
ಡ್ರೆಂಚಿಂಗ್ ಮಾಡಿದೆ.
2 ಸಲ ಡ್ರಂಚಿಂಗ್ ಮಾಡಿದ್ದೀರಿ. ಒಮ್ಮೆ ಸ್ಪ್ರೇ ಗ್ರೀನ್ ಗೋಲ್ಡು ಇದು NPK ಇದು ಮಾಡಿದ್ದೀರಿ. ಅವಾಗ ಏನು ಪ್ರಾಬ್ಲಮ್ ಆಗಿತ್ತು ಸರ್ ಇದಕ್ಕೆ ಎಲ್ಲಿಗೆ?
ಎಲೆ ಪೂರ್ತಿ ಎಲ್ಲ ಈ ಥರ ಮುಟ್ರಾಗಿದ್ವು ಇವ.
ಹಾಂ ಸರ್.
ಮತ್ತು ಎಲೆ ಹೊಡಿತಾನೆ ಇರಲಿಲ್ಲ, ಒಟ್ಟು ಬಂದಾಗಿದ್ದಂಗೆ ಆಗಿತ್ತು ಅವ.
ಅದ ಅದ ರೀ. ಹಾಂ ರೀ. ಈಗ ಹಿಂಗೆ ಚೇಂಜಸ್ ಆಗೈತೇನು ಸರ್? ಈಗ ಇವೆಲ್ಲ ಬಂದಾವೇನು ರೀ ಈಗ ಇವೆಲ್ಲ?
ಹಾಂ ಹಾಂ ಹಾಂ, ಚೇಂಜಸ್ ಆಗಿದೆ.
ಈಗೆಲ್ಲ ಸ್ಪ್ರೇ ಮ್ಯಾಗ ಮ್ಯಾಗ ಬಂದಿದ್ದು ಸರ್ ಈಗ.
ಹಾಂ,
ಹಾಂ ಹಾಂ. ಆಮೇಲೆ ಸರ್ ಈ ದಿನದಾಗ ಎಲ್ಲಿ ಬರೋಂಗಿಲ್ಲ ಅಂತೀರಲ್ಲ ರೀ ಸರ್ ನೀವು?
ಥಂಡಿದ್ದಾಗ ಎಲೆ ಬರಂಗಿಲ್ಲ ರೀ.
ಹಾಂ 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 ರೀ.
ಈಗ ಇನ್ನೂವರೆಗೆ ಆದ್ರೂ ಥಂಡಿ ಇದೆ ಈಗ.
ಹಾಂ ಹಾಂ
ಈಗ ನಿಮ್ಮ ಸ್ಪ್ರೇ ಮಾಡಿದಂದ ಸ್ವಲ್ಪ ಒಡ್ಯಾಕತ್ತಾವ್ರಿ ಎಲ್ಲ, ಚೇಂಜಸ್ ಆಗಿದೆ ರೀ ಎಲೆ ಮತ್ತು ಮುಟ್ರಾಗೋದು ಕಡಿಮೆ ಆಗ್ಯದವ್ರಿ.
ಹಾಂ ಹಾಂ. ಚೇಂಜಸ್ಸು ಸ್ವಲ್ಪ ಚೆಂದ. ಹಾಂ ಹಾಂ
ಈ ಥರ ಎಲ್ಲ ಸ್ಮೂತ್ ಬರಾಕತ್ತಾವ್ರಿ ಎಲ್ಲ.
ಹಾಂ ಹಾಂ ಹಾಂ. ಸ್ಮೂತ್ ಬರ ಐತ್ರಿ. ಹ್ಞೂ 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 ಹ್ಞೂ. ಈಗ ಎಲ್ಲಿ ಏರ್ಸಿಗೆ ಎಷ್ಟು ದಿವಸ ಆತು ಸರ್ ಈಗ ಮ್ಯಾಗ ಏರ್ಸಾಕತ್ರಿ ಈಗ?
ಈಗ ಒಂದು ಬಳ್ಳಿ ಒಂದು ಕಟ್ ಹಾಕೀವ್ರಿ, ಒಂದೇ ಎರಡು ಕಷ್ಟ ಅಟ್ಟ ಹಾಕೀವ್ರಿ.
ಒಂದು ಕಟ್.
ಈಗ ನಾವು ಇಳ್ಸಾನ್ ಮಾಡಿ ಒಂದು 2.
ಹಾಂ ಸರ್.